ಆ ಒಂಜಿ ಧೈರ್ಯ ಇತ್ತನಕ್ಕೆ ಈ ನೂರಾರು ಶವ ಹೂತ ಪ್ರಕರಣ ಪಣ್ಪುನೇನು can ಬುರುಡೆ ಪ್ರಕರಣ ಬುರುಡೆ ಪ್ರಕರಣ ಅಂದ ಪ್ರತಿ ಸರಿಲ ಪೇಪರ್ ಡಿಪ್ಪು ಸಾಮಾಜಿಕ ಜಾಲ ತಾಲ್ನಡಿಪ್ಪು ಸುಮಾರು ಸರಿ ಪಂಡೆ. ಅಪಗ ಮಾತ ಪತ್ರಕರ್ತರು ಪಂಡೇರಿ ಎಂಚಿನ ಎಂಕ್ಲೆ ಪತ್ರಕರ್ತರಿಗೆ ಅವಮಾನ ಮಲ್ಪರ ಈ ಒನ್ ಸೈಡೆಡ್ ಪತ್ರಕರ್ತೆ ಅಂದ್ ಐಕ್ ಪಂಡೆ. ಪತ್ರಕರ್ತರು ಪಕ್ಷಪಾತಿಗಳಾಗಬಾರ್ದು, ನೀವು ಎರಡು ಕಡೆ ಇರಬೇಕು ಮಂಡೇರು. ಐಕ್ ಮಂಡೆ ಸುಳ್ಳು ಬಕ ಸತ್ಯ ಎತ್ತಂಡ ಯಾನ ಎರಡು ನಡುಟು ಸುಳ್ಳು ಅಂತೆ ಸತ್ಯ ಅಂತೆ ಮಾತೆರಗಲ ಖುಷಿ ಆಪ್ಲಕ ಪನ್ನಡ ಇಜ್ಜಿ ಸತ್ಯ ಎತ್ತಂಡ ಯಾನ ಸತ್ಯದ ಪಕ್ಷ ಪಂಡೆ ಅಂತ ಇನಿ ಮುಟ್ಟಲ್ಲ ಸತ್ಯದ ಪಕ್ಷದ ಉಳ್ಳೆ. ಕೆಲವು ಸರಿ ಕೆಲವರಿಗೆ ಬೇಜಾರಾವು ಅಂಡ ಕಡೆಗಾನಾಗಲ್ಲ ಒಂಜಿ ಉರಿನು ಮಾತ್ರ ಆಯ್ ರಿಪೋರ್ಟ್ ಸರಿ ಬರತ್ತೆ ಮಾರೆ ಅವು ಕಡೆ ಮುಟ್ಟ ಇತ್ತಂಡ ಯಾವು ಎಂಕ್ಲು ಇದ ಮುಟ್ಟ ಆ ಷಡ್ಯಂತ್ರದ ಬಗ್ಗೆ ಮೊಗುಲ್ ಪೂರ ಮಲ್ತಿನಿ ಅವೇನು ಹೋರಾಟ ಪೂರ ಹೋರಾಟ ಎಂಚ ಮಲ್ತ ಹೋರಾಟ ಮಲ್ತ ಹೋರಾಟ ಮಲ್ತ ಪೂರ ಪಂಡ ಅಂಡ ಎಂಕುಲು ಒಂಜಿ ಹಂತೋಡು ನಿಗಲು ಮೂರ ಇತ್ತರತ ಮೂಲ ಮಾತೆರ್ಲ ಉಲ್ಲರತ ಆ ಬುರುಡೆದ ಉತ್ಕನ ನಾನಗ ಅತ್ರ ಅವು ದೆಪ್ಪರ ಪೋನಗ ಒಲಂಡಲ ತಿಕ್ಕುವ ಮಾರ್ರೆ ಒಂಜಾಂಡಲ ಪಂಡು ಮಾತೆರ್ಲ ಹೊರಕ್ಕೆ ಎನ್ನಿರಿಪ್ಪೇರು ಒಂಜಾಂಡಲ ತಿಕ್ಕಿದಿಪ್ಪು ಮಾರ್ರೆ ಅದು ಏನೇ ಗೊತ್ತು ಪನ್ಪನ ಒಂಜಿ ಪಾತೆರ ಕೂಡ ದೀದ್ ಒಂದೇ ಒಂಜಿ ಸಂಶಯನ ಪತೊಂದು ಇಂಚಿತ್ತಿನ ಹಿಂದೂ ಸಂಪ್ರದಾಯ ಸಂಸ್ಕೃತಿ ಒಂಜಿ ವಿಚಾರ ವಿವೇಚನೆ ಚಿಂತನೆ ಜಾಸ್ತಿ ಇಪ್ಪುಂಡು, ಬ್ರಾಡ್ ಮೈಂಡೆಡ್. ಒಂದೇ ವಿಚಾರನ ಪತೊಂದು ಈ ಷಡ್ಯಂತ್ರ ಆಪುನು ಖಾಲಿ ಕಾರ್ಲಡತ್ತು ಮೂಜೂಡತ್ತು ಒಂದು ರಾಜ್ಯೋಡತ್ತು ದೇಶೋಡತ್ತು ವಿದೇಶೋಡು ಸುರ ಆಪುಂಡು. ಎಂಕ್ಲೆನ ಬ್ರೈನ್ the marketing ಮಲ್ಪರೆ ಎಂಕ್ಲೆನ ಸಂಶಯ ಎಂಕ್ಲೆನ ವಿಚಾರದ ಬಗ್ಗೆ ಅವೇನು ಮಾರ್ಕೆಟ್ ಮಲ್ತೊಂದು ಇಡೀ ಷಡ್ಯಂತ್ರ ಬರ್ಪುಂಡು. ಒಂದು ಖಾಲಿ ಧರ್ಮಕ್ಷೇತ್ರದ ಮಿತ್ತು ಮಲ್ಪನ ಷಡ್ಯಂತ್ರ, ಒಂದು ಖಾಲಿ ಹಿಂದೂ ಧರ್ಮದ ಮಿತ್ತು ಮಲ್ಪನ ಷಡ್ಯಂತ್ರ. ಇಡೀ ಏಷ್ಯಾ ಖಂಡ ನಮ್ಮ ಭಾರತ ದೇಶ ಈವನ್ ಪ್ರಧಾನಿ ಮುಕ್ಲಿನ ಪೂರ ಮುಲ್ತುರ್ದು ಪಂಡ ಆ ಹುದ್ದೆರ್ದಿಗಿರ್ ಪರೆಗ ಇಜ್ಜಿಡ ಆ ದೇಶಡು ಅರಾಜಕತೆ ಮಲ್ಪರೆಗ ಮಲ್ಪನ ಚಿತ್ನ ಮಲ್ಲ ಷಡ್ಯಂತ್ರದ ರುವಾರಿ ಆಯ್ತ ಪೂರ ಏಜೆಂಟ್ ನಗುಲು ಏರ್ ಪಂಡ ನಮ್ಮ ಕಮ್ಯುನಿಸ್ಟರು ಎಡತ್ ಬರೆ ಎಡಾಚಾರ್ಯರು ಎಡಪಾರರು ಪೂರ ಪಂಪ ಅಗುಲು ಪೂರ ಮುಲ್ತ ಏಜೆಂಟ್ ಗೊತ್ತಿ ಪನ್ಲಕ್ಕ ಇಪ್ಪೇರು. ಕೆಲವೊಂಜಿ ನಡುಟು ಇಪ್ಪೇರು, ಯಾನು ಐಟ್ಲೆಜ್ಜಿ ನೆಟ್ಲೆಜ್ಜಿ ಯಾನು ನಡುಟು ಓಲು ಸತ್ಯ ಉಂಡ ಐಟ ಉಲ್ಲೆ ಅವಳು ಬರಡು SIT ತನಿಖೆ ಮಲ್ಪೋಡು ಅವಳು ದಾದ ಬುರುಡೆ ಬರ್ಪುಂಡು ಬೊಕ್ಕ ತೂಕ ಬೊಕ್ಕ ತೂಕ ಬಂದು ಆ ಪಂತಿನ ಆ ಮನ್ಸನಗುಲು ಆ ನರಮನಿನಗುಲು ಇನ್ನು SI ಅವಳು ಬುರುಡೆ ದಾಲ ತಿಕ್ಕಿಜಿದ ಅವಳು ದಾಲೇಜ್ಜಿ ಬಂದಾಗ ಮನ್ ಪಂದ ಅವಳು ಗುಡೆ ತುಲ ನೂರ್ದು ಗುಲ್ದೇರು ಅಂಚಿತ್ನಗುಲು ಭಾರಿ ಡೇಂಜರ್. ಎಂಗ್ಲೆ ಮುಗಲೆನಾಂಡಲ್ ಗೊತ್ತಾಪುಂಡು ಅಗುಲು ಏರು ಅಗುಲು ಏರು ಕಲ್ವೇರು ಎದುರು ತೋಜಿನ ಗೊತ್ತಾಪುಂಡು. ಆಂಡ ನಡುಟುಲ್ಲ ನಡುಟುಲ್ಲ ಪಣಪನ ಅಂಚಿತ್ನ ಆ ನಡುತಾಕಲೆ ಗುಂಡತ್ತೆ ಬಡುಟು ಪಾಡೋಡು ದಾಯಿ ಗೊತ್ತುಂಡೆ ಒಂದೇನ ಪೂರ ಎಂಕ್ಲ ಅರ್ಥ ಮಲ್ಪೋಡು ದಾಯಿ ಬಂಡ ಎಂಕ್ಲೆನ್ ಎಂಚ ಮಂಗೆ ಮಲ್ಪುವೇರು ಬಂದು ಎಂಕ್ಲೆಗ್ ಪೊಂಜೋಲ್ ಪಂಡ ಭಾರಿ ಒಂಜಿ ಮರ್ಯಾದೆ ಪೊಣ್ಣುಲು ಪೊಂಜೋಲು ಇಲ್ಲದ ಜೋಕುಲು ಇತ್ಲಕ ಐಕೋಸ್ಕರ ಅವೇನು ಎಂಚೆ ಎಂಕುಲು ಎನ್ ಕ್ಯಾಶ್ ಮಲ್ಪೊಡು ಬಂದು ಪ್ಲಾನ್ ಪಾಡುವೇರು ಎದುರುದಾಗಲು. ಐಕ ಅನನ್ಯ ಒಂಜಿ ಉದಾಹರಣೆ ಪಂಡ ಅನನ್ಯ ಭಟ್ ಪನ್ಪುನ ಒಂಜಿ ಪೊಣ್ಣನ ಅತ್ಯಾಚಾರ ಮಲ್ದೇರು, ಹಾಲು ಮಲ್ದೇರು, ನಾಲ್ ಜನ ತುಂಬುದೇರು, ಧರ್ಮಸ್ಥಳ ತಗಲೆ ಮಿತ್ತ ಪಾಡಿಯರು. ಅಯ್ಯಯ್ಯೋ ಕೂಡ್ಲೆ ನಂಬುದು ಬಿಡಿ ದಾಯ ಪಂಡ ಎಂಕುಲು ಒಂಜಿ ಪೊಣ್ಣನ ಮಿತ್ತಿ ಅತ್ಯಾಚಾರ ಏತೇ ಮಲ್ಲ ಜನ ಆದಿಪ್ಪಡು ಆಯನ ಮಡ್ಪೋಡು ಆಯನ ಬುಟ್ರ ಬಲ್ಲಿ ಪಣ್ಪ ಐಕ್ ಅನನ್ಯ ಭಟ್ಟನ ಗಂತೇರು. ಬೊಕೊಂಜಿ ಪ್ರಾಯದ ಪೊಂಜೋಲಿ ಅಂತುನಗ ಎಂಕ್ಲೆಗ್ ಬಾರಿ ಒಂಜಿ ಗೌರವ ಅಪ್ಪೇ ಬಂದ್ ಕಾರ್ಗಡ್ಡ ಪೂರ್ವ ಸುಜಾತ ಭಟ್ ಬಂದು ಒಂಜಿ ಪೊಂಜೋನ್ ಕಂತೇರು. ಆ ಪೊಂಜೋ ಕಣ್ಣಗ ಈವನ್ ಯಾನ್ ಸಮೇತ ಮಣಿತುಜಿ ಒಂಜಿ ರಡ್ಡು ಮುಜ್ದಿನ ಹೆಂಗ್ ಗೊತ್ತುಂಡು ಸೌಜನ್ಯ ಪ್ರಕರಣ ಡೇ 1 2012 ಯಾನ ವರದಿಗೆ ಮಲ್ತಿನ ಮೇರ ಗಿಳಿಯಾರ್ ಪಂಡ್ಲಕ ಕೊರೋನಾ ಕಾಲದ ಅಲೆ ತಲಕ ನಡು ನಡು ರಡ್ಡು ಮುಜ್ಜಿ ಅಲೆ ಬನ್ನಾಗಲ ವರದಿ ಮಲ್ತಿನ. ಆ ಸುಜಾತ ಭಟ್ ಪನ್ಪುನ ಪ್ರಾಯದ ಪೊಂಜೋ ಬುಲ್ತೊಂದು ಬಣ್ಣಗ ಎಂಕ್ಲ ಇನ್ನೊಂದು ಮಾರ ಪಾಪ ಎಲ್ಲ ನಿಜವಾದ ಓಲಾಂಡಲ್ಲ ಒಂಜಿ ಪಾಯಿಂಟ್ ಇಪ್ಪು ಅಂದ್. ಅಂಡ ಆ ಸುಜಾತ ಭಟ್ನ ಸುಳ್ಳು ಪಂಡ್ ಎಂಕ್ ಅರ್ಥ ಅಂಡ್ ಅರ್ಥ ಆಯ್ಕೊಳ್ಳಿ ಸುರುಕು ಏನ್ ಬರೆಯ ಒಂದು ಅನನ್ಯ ಭಟ್ ಪನ್ಪುನ ಒಂಜಿ ಕಾಲ್ಪನಿಕ ಕತೆ ಅಂದ. ಆಂಡ ಏರ್ಲ ನಂಬುದಿಜರ್ ದಾಯಿ ಪಂಡ ಎಂಕ್ಲೆ ಪೂರ ಪ್ರಾಯದ ಪೊಂಜೋಲೆ ಒಂಜಿ ಸುಳ್ಳು ಬಣ್ಣ ಪೂಜೆ ಏರ್ ಪಂಡಲ ಆರು ಒಂಜಿ ಸುಳ್ಳು ಬಣ್ಣ ಪೂಜೆರ್ ಮಾರ ಪ್ರಾಯದಗಳು ಆಂಡ್ IT ಎಂಕ್ಲೇನ ಮಂಗ ಮಲ್ತೇರು. ಬೊಕ ಎಂಕ್ಲೆಗ್ ಒಂಜಿ ಪೂಜೆ ಮಲ್ಪನಾಕುಲು ಮುನಿಕುಲು ಯತಿಕುಲು ಪಂಡ ಬಾರಿ ಒಂಜಿ ಕಾವಿದ ಕುಂಟು ಬಾರ್ದಿತ್ತ ನಾನು ಏರ್ ಏರ್ ಎದುರು ದಿಕ್ಕ ನಾನು ಎಂಕ್ಲು ಬೋದ ಅಡ್ಡ ಬರುವ ಮಾತೆರೆಗ್ಲ ಉದ್ದೋಗ ಅಡ್ಡ ಬರುವ ಯತಿಕುಲು ಎಂಕ್ಲೇನ ಬಣ್ಣ ಸಂಸ್ಕೃತಿ ಸಂಸ್ಕೃತಾಯ ಅವು. ಸೊ ಅಗುಲು ನಮ್ಮ ಅಡ್ಡ ಬೂರ್ನ ಅಗುಲು ಒಂಜಿ ಪ್ಲಾನ್ ಮಲ್ಪೇರು. ಅಪಾಗ ಒಂಜಿ ನಾಲೇನು ಯತಿಕುಲು ಅಗ್ಲೇನ ಈ ಎಡಪರ ಕಮ್ಯುನಿಸ್ಟ್ ಚಿಂತನೆ ಮಲ್ಪನ ದೇಶದ್ರೋಹದ ಆತರ ನಮ್ಮ ಸಂಸ್ಕೃತಿನ ಪುಡಪುನಗಲು ಪ್ಲಾನ್ ಮಲ್ಪೇರು. ಒಂಜಿ ದಡ್ಡ ಮೂರು ಜನ ಅಂಚಿತನ ಯತಿಕುಲು ಕೆಲವು ನೀಚ ಗುಣಾನಂದ ಅಂಚಿತನ ಯತಿಕುಲು ಬೊಕೊಂಜಿ ಮುರುಘ ಮಠದ ಅಗಲು ಪ್ರಗತಿಪರರಿಗೆ ಪೂರ ನಕ್ಸಲ್ ನಗ್ಲೆ ಪೂರ ಪ್ರಶಸ್ತಿ ಕೊರ್ನಗಲು ಕಡೆಕ್ ಒಡೆಮುಟ್ಟ ಬಂಡ ಆ ಸ್ವಾಮಿಲೆ ನಗಲು ಆ ಸ್ವಾಮಿಲ ಮುಡು ಪೂಜೆರಗಲು ಅಗ್ಲೆ ಒಂಜಿ ಪೀಠ ಬೊಂಡಾಂಡ್ ಮುರುಘ ಸ್ವಾಮಿಲ್ಲ ಅಂಚನೆ ಮಲ್ತ್ ಗೆತ್ತಿನಗ್ಲೆ ಒಡನಾಟಿ ಮತಾಂತರೀತ ಒಂಜಿ ಷಡ್ಯಂತ್ರ ಮಲ್ತಿನಗಲು ಆ ಸ್ವಾಮಿಲ್ಲ ಬುಡು ಪೂಜೆರ್. ಅಗ್ಲೇನ ಉದ್ದೇಶದಾದ ಬಂಡ ಹಿಂದೂ ಸಂಸ್ಕೃತಿ ಹಿಂದೂ ಕ್ಷೇತ್ರವನ್ನು ಪೂಡ ಪೋಡು ಬಂದು ಎಂಗ್ಲೇ ಗೊತ್ತಾ ಸ್ವಾಮಿಲು ಬಂಡಿರತ್ತ ಸ್ವಾಮಿಲು ಬಂಡಿಡ ದಾಲಾಂಡ ಇಪ್ಪು ಬಂದು ಎಂಕುಲು ಆ ನಿಜವಾಯಿನ ಸ್ವಾಮಿಲು ಮೂಲುಲ್ಲೇರ್ ಮಿತ್ರ ಕುಲ್ದೇರ್ ಪೂರ ದೇವರ ಸಮಾನ ಇತ್ನಾಗ್ಲು ತಂಗ್ಲೇನ ಇಡೀ ಬದುಕನ ದೇವರಿಗೋಸ್ಕರ ಮುಡಿಪಾಯಿ ನಿಟ್ನಾಗ್ಲು ಆ ಸ್ವಾಮಿಲೇನ ಪಾತೆರಕೆ ನೋಡು ಅಣ್ಣ ಪಾತೆರಕೆನ ಎಂಕ್ಲೇನ ಒಂಜಿ ಜಾಗೃತ ಪ್ರಜ್ಞೆ ಇಪ್ಪೋಡು ಮುಗುಲು ಒಲ್ಲ ಎಂಕ್ಲಿಗೆ ಮಂಗೆ ಮಲ್ಪರ ದಾಲ ಬಣ್ಣ ನಮ್ಮ ಸಂಸ್ಕೃತಿ ನಿಮಿತ್ತ ದಾಳಿ ಮನ ಚಿತ್ತನ ಓಲಾಂಡ ಹುನ್ನಾರ ಉಂಡ ಪನ್ಪುನ ಇತ್ತ ಪದೇ ಪದೇ ಮಾತೆರ್ಲ ಎಚ್ಚರಿಕೆ ಎಡುತ್ತು ಕೊಡು ದಯಬಂಡ ಹೊರ ಮಂಗಾತ ಮುರಾಣಿ ನನ್ನ ಪದೇ ಪದೇ ಮಂಗಾಂಡ ಒಂದು ಎಂಕ್ಲೆಗ್ ಟೈಮ್ ಇಜ್ಜಿ ದಯಬಣ್ಣ ಎಂಕ್ಲು ಮುಟ್ಟದ ಬಾಂಗ್ಲಾ ತೂಲೆ ಅಚ್ಚಿರ ಪಾಕಿಸ್ತಾನ ತುಲೆ ಶ್ರೀಲಂಕಾ ತುಲೆ ಇನಿ ನೇಪಾಳ ಪೊತ್ತ ಒಂದುಲ್ಲೇರು ಅವು ಹಿಂದೂ ರಾಷ್ಟ್ರ ಅವಳು ಪೊತ್ತ ಒಂದುಲ್ಲೇರು ಪಂಡ ಒಂದು ಷಡ್ಯಂತ್ರ ಖಾಲಿ ಮುಲ್ತ ಷಡ್ಯಂತ್ರ ಒಂದು ಇಡೀ ನ್ಯಾಷನಲ್ ಲೆವೆಲ್ದ ಷಡ್ಯಂತ್ರ ಎಂಕ್ಲು ಈ ಇಡೀ ಪ್ರಕರಣೋಡು ಕೂಡ ಪೊಣ್ಣು ಪೊಂಜಾವನ ಒಂದೇನು ಪತ್ತೊಂದು ಸ್ತ್ರೀ ಸಂವೇದನೆ ಪನ್ಪುನೇನು ಪತ್ತೊಂದು ಎಂಕ್ಲೆನ ಎತ್ತಿಕ್ಲೆ ಕೊರ್ಪುನ ಗೌರವ ಒಂದೇನು ಪತ್ತೊಂದು ನಮ್ಮನ ಈ ನಮ್ಮ ಮಾತ ವೈವಿಧ್ಯ ಪನ್ಪುನ ನಮ್ಮನ ಒಂಜಿ ಶಕ್ತಿ ಹಿಂದೂ ಸಂಸ್ಕೃತಿದ. ಆಂಡ ನಮ್ಮನ ವೈವಿಧ್ಯನೇ ವಿವಿಧತನೆ ಜಾತಿ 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 ಬಂದು ಒಗ್ಗಟ್ಟಿನ ಬುಡೆಪುನಂಚಿತ್ನ ಷಡ್ಯಂತ್ರ ಮಲ್ತೊಂದು ಪೇರು ಎಂಕ್ಲ ಅಂಚಾದ್ ಭಾರಿ ಒಗ್ಗಟ್ಟಾಬಿದ್ದು. ಇನಿ ಜೈನರ್ನ ಮಿತ್ತ ಮಂಡ್ಯರು ಆಂಡ ಬೊಕ್ಕೊಂಜಿ ಸಾರಿ ಭಟ್ರನಾಗ್ಲ ಮಿತ್ತ ಮನ್ಪೇರು. ಉಡುಪಿದ ಕೃಷ್ಣ ಭಟ್ಟ ಭಟ್ರನಗಲೆನ ಬಂಡೇರು ವೈದಿಕರ್ನ ಎಂಕ್ಲದಾಯಿ ಬೋಡು ಅಂದಪ್ಪ ಭಟ್ರನಗಲ್ ಮಲ್ಪುನತ್ತ ಎಂಕ್ಲದಾಯಿ ಬೋಡು ಒಂದು ಜೈನರ್ನ ಮಠ ಬಂಡೇರು ಅಂದಪ್ಪ ಜೈನರ್ನ ಹಿಂದುಲೆಗೆ ತಿಕ್ಕೊಂಡತ್ತ ಬಂದು ವಾ ಎಂಕ್ಲೇ ದಾದ ಬೊಕ್ಕ ತೂಕ ಸರಿಯಾನಾಗ ತೂಕ ಪೂರ ಮುಗ್ಗಿದ್ದ ಬನ್ನ ಎಂಕ್ಲು ಬರ್ಪ ಒಂದು ಅಂಚ ಮಲ್ಪರ ಬಲ್ಲಿ ಓಲ ಅಂಡಲ ಐತ ಷಡ್ಯಂತ್ರ ಉಂಡು ಪಣಪುನ ಎಂಕಲ್ ಪದೇ ಪದೇ ದೇಡು ಪುಣ್ಯಕ್ಷೇತ್ರದ ಮಿತ್ತ ದಾಳಿ ಮಲ್ಪನಾಗ ಯಾನು ಒಂಜಿ ಪುಣ್ಯಕ್ಷೇತ್ರದ ಪ್ರತಿನಿಧಿಯಾದ ಕೇವಲ ಪತ್ರಕರ್ತೆ ಮಾತ್ರ ಆತ ಯಾನು ಪುಣ್ಯಕ್ಷೇತ್ರದ ಪ್ರತಿನಿಧಿ ಆದ್ಲ ಯಾನು ಒಂಜಿ ಈ ಒಂದು ಎಚ್ಚರಿಕೆದ ಪಂಡ ಎಂಕ್ಲೆ ಪಾತೆರ ಎಂಕ್ಲು ಪನ್ಪೆದಾಯಿ ಪಂಡ ಒಂದೆನ್ನ ಕರ್ತವ್ಯ ಆದ ಯಾನು ಒಂದೆನ್ನ ಪಣೊಂದಲ್ಲಿ ಅಂಚಾದಿಪ್ಪನಾಗ ಯಾನು ಈ ಇಡೀ ಒಂದು ಪ್ರಕರಣ ಬನ್ನಾಗ ಸುರುಕು ಎಂಕ್ಲೆ ಒಂಜಿ ವಿಷಯ ಪಂಡ್ ಮುಗಿಪ್ಪ. ತಿಮರೋಡಿ ಬಕ್ಕ ಮೇರ್ ಸೋಮನಾಥ್ ನಾಯ್ಕ್ 2012 ಫಸ್ಟ್ಗೆ ಎನ್ನಡೆ ಬತ್ತೀರ್ ಅತ್ಯಾಚಾರ ಏನ ಕೂಡ್ಲೆ ಬತ್ತದ ಎನ್ನಡ ಬಂದೇರು. ಇನ್ನೊಂಜಿ ಬಾರಿ ಮಲ್ಲ ಅತ್ಯಾಚಾರ ಆತನು ನೆಟ್ಟು ಪೊಲೀಸರು ತನಿಖೆ ಮಲ್ತೊಂದಿಜ್ಜೇರು. ನೆತ್ತ ಒಂಜಿ ಇನ್ವೆಸ್ಟಿಗೇಷನ್ ಮಲ್ಪೋಡು ಬೊಕ್ಕ ಎಂಕ್ಲಿಗೆ ಬಾರಿ ಮಲ್ಲ ಡೌಟ್ ಉಂಡು ಧರ್ಮಸ್ಥಳದ ಜೋಕ್ ಮೆಗ್ಗಿನ ಪೂರ ಉಲ್ಲೇರು ಇವ್ರಿಗೆ ಪೂರ ಡಾಕ್ಯುಮೆಂಟ್ ಕೊರ್ಪ ವೀರ್ ಒಂಜಿ ಎಡ್ಡೆ ರಿಪೋರ್ಟ್ ಮಲ್ಪಡು. ಎಂಕ್ಲೇನ ಅಪಗ ಪ್ರಾಯ ಎಲ್ಲ ಒಂಜಿ ಕಮ್ಮಿ ಇತ್ತುಂಡು ಏರು ತಪ್ಪು ಮಲ್ತಂಡಲ್ಲ ಎಂಕ್ಲು ಬುಡ್ಪ ಜಾನ್ ಆ ನಿಗ್ಲು ಡಾಕ್ಯುಮೆಂಟ್ ಒಂಜಿ ಕೊರ್ಲೆ ಡಾಕ್ಯುಮೆಂಟ್ ಈರು ರೆಡಿ ಮಲ್ಪಲೆ ಈರು ಪೂರ ಅವ್ರು ಚೆಕ್ ಮಲ್ಪಲೆ ಆವು ಪಂಡೆ ಆಯ್ತ ಪೂರ ಡಾಕ್ಯುಮೆಂಟ್ ಸ್ಟಡಿ ಮಲ್ತೆ ಐಟ ಸಂತೋಷ್ ರಾವ್ ಅತ್ಯಾಚಾರ ಮಲ್ತಿನ ಮನ್ಪುನ ಪೂರ ಸಮಗ್ರ ಮಾಹಿತಿ ಇತ್ತಂಡು ಪೂರ ಮೇರೆ ರಿಪೋರ್ಟ್ ಪೂರ ಇತ್ತಂಡು ಅವು ಪಂಡೆ. ಬೊಕ್ಕ ಧರ್ಮಸ್ಥಳದ ವಿಷಯ ಬಂದಾಗ ಆರ್ನ ಒಂಜಿ ನಂಬರ್ ಕೊರ್ಲೆ ಬಂಡೆ ಆ ಹುಡುಗನ ನಂಬರ್ ಕೊರ್ಲೆ ಆನ್ ಮೂಲ ಲೊಕೇಶನ್ ತೆತ್ತದು ಎಂಜಿನಾಡ ಚೆಕ್ ಮಲ್ಪ ಮೂಲ ನಂಬರ್ ಮೇರಡ ಕೇಂಡೆ DCIB ಎಂಕ್ಲೆ ಅಪಗ ಬಾರಿ ಪರಿಚಯ Kannada ಪ್ರಭಟಿತ್ತೆ ಅಲ್ತ ಪೊಲೀಸ್ ಬಾರಿ ಗುರ್ತದ ರೀತಿ ಎರಡು ಬಂಡೆ ಒಂದು ಪೂರ ಇಂಚ ಇಂಚ ಉಂಡಿಗೆ ಆರ್ನ ಒಂಜಿ ಡೀಟೇಲ್ ದೆಪ್ಪಲೆ ಆರು ಬಂಡೇರು ಒಂದ್ ಸಮಯ ಬೊಕ್ಕ ಬಂಡೆ ಡೀಟೇಲ್ ದೆತ್ತೀರು ವೀಸಾ ಪಾಸ್ಪೋರ್ಟ್ ಪೂರ ತುಯೇರು ಐಟ್ ಒಂಜಿ ಸೀಲ್ ಪಾಡ್ದನು ನ್ಯೂಯಾರ್ಕ್ ಆರ್ ಅವ್ರು ಅಮೆರಿಕಡೆ ಇತ್ತೇರು ಐಟ್ ದಾಲ ಇಜ್ಜಿ ಮಾರ್ರೆ. ಆ ವಿಷಯನ ಅಡೆ ಅಪಗ ಎಣ್ಣೆ ಆ ವಿಷಯನ ಬುಡ್ಕ ಮೂಲ ತನಿಖೆ ಸರಿಯಾತಜಿ ಅವೇನು ಮಲ್ತದ ಒಂಜಿ ಪೊರ್ಲುದು ಪ್ರತಿಭಟಿಸುವ ಸೌಜನ್ಯ ಏಕಿಲ್ಲ ಬಂದು ಅತ್ಯಾಚಾರ ಏನ ಒಂಜಿ ತಿಂಗಳು ದುಂಬೆ ಅನ್ನೋ ಒಂಜಿ Kannada ಬರೋಡು ಮಲ್ಲ ಲೇಖನ ಮಲ್ತೆ ಐಟ್ ಧರ್ಮಸ್ಥಳದ ವಿಷಯದ ಸಮಸ್ಯೆ ಆಪುಂಡು ಮನ್ಪುನ ಹೆಂಗ್ ಸುರುಕೆ ಡೌಟ್ ಇತ್ತನ. ಗುಪ್ತಚರ ಇಲಾಖೆದಾಗಲು 2023 ಗುಪ್ತಚರ ಕೊಡ್ತೇವೆ ಒಂದು ವಿಷಯ ಬತ್ತೊಂದು ಗಲಾಟೆ ಮಲ್ಪೇರು. ನಾನು 2012 ಎಂಕ ಡೈರೆಕ್ಟ್ ಮಾಹಿತಿ ಇತ್ತನೆ ಮಗುಲು ಮಲ್ಲ ಗಲಾಟೆ ಮಲ್ಪೇರು ಬಂದು ಕಡೆಕ್ ಅಂಚ ಆ ಒಂಜಿ ಧೈರ್ಯ ಇತ್ತನಕ್ಕೆ ಈ ನೂರಾರು ಶವ ಹೂತ ಪ್ರಕರಣ ಪಣ್ಪುನೇನು can ಬುರುಡೆ ಪ್ರಕರಣ ಬುರುಡೆ ಪ್ರಕರಣ ಅಂದ ಪ್ರತಿ ಸರಿಲ ಪೇಪರ್ ಡಿಪ್ಪು ಸಾಮಾಜಿಕ ಜಾಲ ತಾಲ್ನಡಿಪ್ಪು ಸುಮಾರು ಸರಿ ಪಂಡೆ ಅಪಗ ಮಾತ ಪತ್ರಕರ್ತರು ಪಂಡೇರು ಎಂಚಿನ ಎಂಕ್ಲೆ ಪತ್ರಕರ್ತರಿಗೆ ಅವಮಾನ ಮಲ್ಪರ ಈ ಒನ್ ಸೈಡೆಡ್ ಪತ್ರಕರ್ತೆ ಅಂದ್ ಐಕ್ ಪಂಡೆ ಪತ್ರಕರ್ತರು ಪಕ್ಷಪಾತಿಗಳಾಗಬಾರ್ದು, ನೀವು ಎರಡು ಕಡೆ ಇರಬೇಕು ಮಂಡೇರು. ಐಕ್ ಮಂಡೆ ಸುಳ್ಳು ಬಕ ಸತ್ಯ ಎತ್ತಂಡ ಯಾನ ಎರಡು ನಡುಟು ಸುಳ್ಳು ಅಂತೆ ಸತ್ಯ ಅಂಚೆ ಮಾತೆರಗಲ ಖುಷಿ ಆಪ್ಲಕ ಮನಡ ಇಜ್ಜಿ ಸತ್ಯ ಎತ್ತಂಡ ಯಾನ ಸತ್ಯದ ಪಕ್ಷ ಪಂಡೆ ಅಂತ ಇನಿ ಮುಟ್ಟಲ್ಲ ಸತ್ಯದ ಪಕ್ಷದ ಉಳ್ಳೆ. ಕೆಲವು ಸರಿ ಕೆಲವರಿಗೆ ಬೇಜಾರಾವು ಅಂಡ ಕಡೆಗಾನಾಗಲ್ಲ ಒಂಜಿ ಉರಿನು ಮಾತ್ರ ಆಯ್ ರಿಪೋರ್ಟ್ ಸರಿ ಬರತ್ತೆ ಮಾರೆ ಅವು ಕಡೆ ಮುಟ್ಟ ಇತ್ತಂಡ ಯಾವು ವಾ ಪೇಮೆಂಟ್ಲ ಬೊಡ್ಚಿ ಎಂಕ್ ನಿಗಲ್ ಕೊರ್ನ್ಯ ಸಪೋರ್ಟು ಇನಿ ಇನಿಕಾನಾಗ ಈ ವೇದಿಕೆ ಎನ್ನ ಕಾರ್ಲ ಎನ್ನ ಊರು ಇನಿಕ್ ಬತ್ತದ್ದು ಒಂಜಿ ರಡ್ಡ ಪಾತೆರ ನಮ್ಮ ಪತ್ರಕರ್ತರ್ಲ ಉಲ್ಲೇರು ನಿಗುಲು ಮಾತ ಸೇರ್ದರು ಈ ಒಂಜಿ ಪುಣ್ಯ ಕ್ಷೇತ್ರದ ಒಂಜಿ ಹೋರಾಟಕ್ಕೆ ಎನ್ನ ಒಂಜಿ ಅಳಿಲ ಸೇವೆ ಕೊರ್ಪುನಂಚಿನ ಅವಕಾಶ ಮಲ್ತ್ಕೊರಿಯರು ಈ ಸಮಾಜ ಮಲ್ತ್ಕೊಂಡು ನನ್ನ ನಿಗುಲು ಮಲ್ಪೋಡು ಮುಂದುವರ್ಪೋಡು ಪಂದಕ್ಕೆ ಏನೊಂದು ಎನ್ನ ರಡ್ಡ ಪಾತ್ರ ನೋಡ್ಪೆ ರವೀಂದ್ರ ಶೆಟ್ರೆ ಉದಯ ಹೆಗ್ಡರೆ ಬೊಕ ಮಾತ ಸಂಘಟನೆ ಮಲ್ತಿನಾಗಲೇ ಗುರು ಹಿರಿಯರ ನಿಗಲೆ ಮಾತ ಸ್ವಲ್ಪ ಸಂದಾಲ್ತ ಒಂದು ಪಾತ್ರ ಮುಖ್ಯ. ನಮಸ್ಕಾರ.